ನಮಸ್ಕಾರ. ನಾಳೆ ತಾರೀಖು ಬಂದು ಜೂನ್ 1, ಜೂನ್ 1ರಿಂದ ಜೂನ್ 21. ನಿಮಗೆಲ್ಲ ಸುಮಾರು ಜನಕ್ಕೆ ಹೇಳಿದ್ದೀನಿ, ಆದರೂ ಮತ್ತೆ ಒಂದು ಸತಿ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ಮಾಲ್ ವಿಡಿಯೋ ಇದು. ಸೊ 21 ದಿವಸದ ಒಂದು ಹವ್ಯಾಸ ಬೆಳೆಸ್ಕೋಬೇಕು ಅಂತ. ಏನಕ್ಕೆ 21 ದಿವಸ ಅಂತಂದರೆ, 21 ದಿವಸದಲ್ಲಿ ಏನಾಗುತ್ತೆ, ನಾವೇನಾದ್ರು ಒಂದು ಅಭ್ಯಾಸ ಮಾಡ್ತಾಯಿದ್ರೆ ಅದು ನಮ್ಮ ಸೂಕ್ತ ಮನಸ್ಸಿಗೆ ಹೋಗುತ್ತೆ, ಅಂದರೆ ಸಬ್ಕಾನ್ಷಿಯಸ್ ಮೈಂಡಿಗೂ ಹೋಗುತ್ತೆ 21 ದಿವಸ ಬಿಡದೆ ಮಾಡಿದ್ರೆ. ಅದಕ್ಕೆ ಇವಾಗ ನಾಳೆಯಿಂದ ಶುರು ಮಾಡೋದು. 21 ಜೂನ್ ನಮಗೇನು ಹೇಳಿ ಇಂಟರ್ನ್ಯಾಷನಲ್ ಯೋಗ ಡೇ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಸೊ ಆ ದಿನದ ತನಕ ನಾವು ಇದನ್ನು ಮಾಡ್ಕೊಂಡು ಹೋಗೋದು. ಏನೇನು ಮಾಡ್ತೀವಿ? 21 ದಿವಸ ಯೋಗ ಅಂತೂ ನಿತ್ಯ ಮಾಡ್ತೀವಿ. ಏನೇನು? 12 ಮಹಾಮೃತ್ಯುಂಜಯ ಮಂತ್ರ ಸೂರ್ಯ ನಮಸ್ಕಾರ, ಆಮೇಲೆ 24 ಓಂಕಾರ ಉಚ್ಚಾರಣೆ, ಅದ್ರದ್ದೊಂದು ರೆಕಾರ್ಡಿಂಗ್ ಕಳಿಸ್ತೀನಿ. 5 ನಿಮಿಷ ಸೈಲೆನ್ಸು. ಇದು ಕ್ಲಾಸ್ ಇದ್ದಾಗ ಕ್ಲಾಸಲ್ಲಿ ಮಾಡ್ತೀವಿ, ಕ್ಲಾಸ್ ಇಲ್ಲದೆ ಇದ್ದಾಗ ನೀವು ಮಿಕ್ಕಿದ ದಿನವೂ ಅಭ್ಯಾಸ ಮಾಡಬೇಕು. ಮತ್ತು 21 ದಿವಸ ಸಕ್ಕರೆ ತಿನ್ನೋದು ಬೇಡ. ಸಕ್ಕರೆ ಅಂದರೆ ಏನು ಅಂದರೆ ಕಾಫಿಗೆ ಸಕ್ಕರೆ ಹಾಕ್ಕೊಳ್ಳೋದು, ಸ್ವೀಟ್ ತಿಂದೇ ಇರೋದು ಅಷ್ಟೇ ಅಲ್ಲ, ಬಿಸ್ಕೆಟ್ಸು, ಆಮೇಲೆ ಯಾವ್ಯಾವ ಐಟಮಲ್ಲಿ ಸಕ್ಕರೆ ಇದೆ ಅದನ್ನು ಪರಿಶೀಲನೆ ಮಾಡೇ ತಿನ್ನಬೇಕು. ಅದಕ್ಕಿಂತ ತಲೆ ಕೆಡಿಸ್ಕೊಳ್ಳೋದು ಯಾಕೆ? ಹೊರಗಡೆ ಏನು ಸ್ವೀಟ್ ಐಟಮ್ ತಿಂದೇನೆ ಯಾವಾಗ ಸ್ವೀಟ್ ತಿನ್ಬೇಕನ್ಸಿದ್ರೂ ನಾವು ಹಣ್ಣುಗಳು ಅಥವಾ ಡ್ರೈ ಫ್ರೂಟ್ಸು ಅದನ್ನು ತಿನ್ನೋದು, ಆಯಿತಾ? ಆಮೇಲೆ 5000 ಸ್ಟೆಪ್ ನಡಿಬೇಕು. 1 ಕಿಲೋಮೀಟ್ರ್ ನಡೆದ್ರೆ ಅಂದರೆ ಒಂದು 1300ರಿಂದ 1400 ಸ್ಟೆಪ್ ಆಗುತ್ತೆ. ಸೊ 5000 ಕಿಲೋಮೀಟ್ರ್ ನಡಿಬೇಕಂದ್ರೆ 3-3.5 ಕಿಲೋಮೀಟ್ರ್ ನಡಿಬೇಕು ಡೈಲಿ. ಆಮೇಲೆ ರಾತ್ರಿ ಹೊತ್ತು ಊಟದ ಹೆವಿ ಊಟ ಮಾಡೋದು ತುಂಬ ಜನಕ್ಕೆ ನಮ್ಗೆ ಅಭ್ಯಾಸ ಇದೆ. ಅದನ್ನು ಬಿಡೋದಕ್ಕೆ ಗಂಜಿ ತೊಗೊಂಡು ಹಣ್ಣು ತಿನ್ನೋದು ಅಂತ 21 ದಿವಸ. 10 ನಿಮಿಷ ಮಲಗೋ ಮುಂಚೆ ಮತ್ತೆ 10 ನಿಮಿಷ ಸೈಲೆನ್ಸ್. ತುಂಬ ಮುಖ್ಯವಾಗಿರೋದು, ತುಂಬ ಉಪಯೋಗವಾಗಿರೋದು. Digital detoxification, mobile, TV, laptop ಇದ್ರದ್ದೆಲ್ಲ ನಮ್ಗೆ ತುಂಬ ಹವ್ಯಾಸ ಏನಿದೆ ಅದಕ್ಕೆ ಒಂದು ಮಾಡ್ಕೊಳ್ಳೋಣ. 9 ಗಂಟೆ ಆದಮೇಲೆ ಯಾವುದನ್ನು ಬಳಸಬಾರ್ದು. ಕೆಲ್ಸಕ್ಕೆ ಹೋಗೋರ್ಗೆಲ್ಲ ಇದು, ಕೆಲಸದಲ್ಲಿ ಕೆಲಸದ್ದು ಲ್ಯಾಪ್ಟಾಪಲ್ಲಿ ಯೂಸ್ ಮಾಡೋರು ಇರುತ್ತೆ, ಅವ್ರಿಗೆಲ್ಲ ಅಲ್ಲ. ಯಾರು ರೀಲ್ಸ್ ನೋಡೋದು, ಯೂಟ್ಯೂಬ್ ನೋಡೋದು ಆ ಥರ ಅಭ್ಯಾಸಗಳು ಇಟ್ಕೊಂಡ್ಬಿಟ್ಟಿದ್ದೀವಿ, ಅವರು ಬಿಡೋದಕ್ಕೆ ಅನುಕೂಲ ಆಗಲಿ ಅಂತ ಇದು. 21 ದಿವಸ ಇಷ್ಟೂ ಮಾಡಿ ನಮ್ಮ ಮೇಲೆ ನಾವೇ ಗೆಲ್ಲಬೇಕು, ಬೇರೆಯವ್ರಿಗೆಲ್ಲ. ನಾನು ಯಾರನ್ನೂ ಕೇಳಲ್ಲ ಏನೇನು ಮಾಡಿದ್ರಿ ಅಂತ, ಜ್ಞಾಪಿಸ್ತಾ ಇರ್ಬೋದು ಅಷ್ಟೇ. ಮಾಡೋದ್ರಿಂದ ನನಗೂ ಒಳ್ಳೇದು, ನಿಮಗೂ ಒಳ್ಳೇದು. ಇವೆಲ್ಲ ಮಾಡ್ತೀರಾ ಅನ್ನೋ ನಂಬಿಕೆ ನನಗಿದೆ. ನಮಸ್ಕಾರ.